ನಮ್ಮ ಸಾರಾ ಗೋವಿಂದರು ಹೇಳ್ದಂಗೆ ಭಾಳ ನೋವಾಯಿತು. ಆ- ಆ ತಾಯಿ ಭುವನೇಶ್ವರಿ ತಾಯಿ ಕನ್ನಡ ಚಿತ್ರರಂಗಕ್ಕೆ ಸೌತ್ ಇಂಡಿಯನ್ ಫಿಲಮ್ ಲ್ಯಾಂಗ್ವೇಜ್ ಕೊಟ್ಟುವಂಥ ಕೊಡುಗೆ ಅದು ಬೆಲೆ ಕಟ್ಟೋಕ್ಕಾಗಲ್ಲ. ಅದರ ಮುಖ್ಯವಾಗಿ ಭಾಗ್ಯವಂತರು ಸಿನಿಮಾ ನೋಡ್ದಂಗೆ ಆಯಿತು. ನಿಜವಾಗ್ಲೂ ಇಂಥ ಒಂದು ಧೀಮಂತ ಮಹಿಳೆ ಇವತ್ತು ನಮ್ಮನ್ನು ಅಗಲಿ ಊರೋಗಿದ್ದಕ್ಕೆ ಚಿತ್ರರಂಗದ ಅಪಾರವಾದ ನಷ್ಟ. ಎಲ್ಲ ಭಾಷೆ ಪಂಚಭಾಷೆಗಳಿಗೂ ಜನ ಎಲ್ಲರೂ ಅಲ್ಲಿಂದ ಕೂಡ ಭಾಳ ಫೋನ್ಗಳು ಮಾಡ್ತಾಯಿದ್ದಾರೆ, ವಾಣಿಜ್ಯ ಮಂಡಳಿ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಕೂಡ ಬಂದು ಅವ್ರಿಗೆ ದರ್ಶನ ಕೊಡುವಂಥ ಒಂದು ಸಮಯ ಕೂಡ ಕೂಡ ಬಂದಿದೆ. ನಿಜವಾಗ್ಲೂ ನಮಗೂ ನೋವಾಗಿದೆ. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ತಾ ಅವರಂಥ ಕೊಡುಗೆನ, ಅವರ ಆದರ್ಶಗಳನ್ನು ಯಾವತ್ತೂ ಯಾವಾಗ ಬಂದಾಗಲೂ ಕೂಡ ನಗ್ನಗ್ತಾ ಮಾಡುವಂಥ ಮಾತಾಡುವಂಥ ಪ್ರವೃತ್ತಿ. ಅವ್ರು ಏನು ಹಿಂಗೆ ಹೇಗೆ ನಮಗೆ ನಿ- ನಿಜ ಜೀವನ ಕಾಣ್ತಾ ಇದ್ರು, ಕಳೆದ ಎರಡು ತಿಂಗಳ ಮುಂಚೆ ಯಾವತ್ತು ಕಾರ್ಯಕ್ರಮ ಕರೆಯಕ್ಕೆ ಬಂದಾಗ ಕೂಡ ಅವರು ಭಾಳ ಖುಷಿ ಖುಷಿಯಿಂದ ಚಿತ್ರರಂಗದ ಬಗ್ಗೆ, ಚಿತ್ರರಂಗ ಬೆಳೆಸ್ಬೇಕು, ಬಾಳಿಸ್ಬೇಕು, ಬೆಳಿಬೇಕು ಅನ್ನೋ ಭಾವನೆಗಳು ಹೇಳ್ತಾ ಇದ್ರು. ಅವತ್ತು ಇವತ್ತು ಅದೇ ಥರ ಬಂದಿದ್ದಾರೆ. ಆ ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಕ್ಕೆ ಅವರ ಸಾವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ. ಎಲ್ಲರೂ ನಮ್ಮ ಕನ್ನಡಿಗರು ಪ್ರತಿಯೊಬ್ಬರು ಶಾಂತಿ. ನಮ್ಮ ಭವಿಷ್ಯ ನನಗೇನೋ ಮಾತಾಡ್ತಾ ಇದ್ರು ಇಲ್ಲೇ ಅವರು ರವೀಂದ್ರ ಕಲಾಕ್ಷೇತ್ರ ಬೇಡ ಅನ್ನೋದು ನಾವು ಕೇಳ್ಕೊಂಡು ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಡಿಸ್ಕಸ್ ಮಾಡಿ ಎಲ್ಲಿ ಮಾಡಬೇಕು ಅನ್ನೋ ಕೇಳಿ ಆಮೇಲೆ ಸಂಸ್ಕರಿಸಿ.